ನಮಸ್ಕಾರ ಸ್ನೇಹಿತರೆ, chiru travel Guru youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮೊನ್ನೆ ಹೈದರಾಬಾದ್ಗೆ ಹೋಗಿದ್ದೆ. ಹೈದರಾಬಾದಲ್ಲೂ ಕೂಡ ನಮ್ಮ ಆಟೋ ಚಾಲಕರೊಬ್ಬರನ್ನ ಮೀಟ್ ಮಾಡಿಕೊಂಡು ಅಲ್ಲಿ ನಮ್ದು ಯಾವುದೋ ಕೆಲಸಗಳಿತ್ತು, ಮುಗಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಸೊ ಹೈದರಾಬಾದಲ್ಲೂ ನಮ್ಮ ಬ್ಯಾಂಗ್ಳೂರಲ್ಲೂ ಇರುವಂಥ ಬದಲಾವಣೆಗಳೇನು, ಆಟೋ ಚಾಲಕರುಗಳಿಗೆ ಅಲ್ಲಿರೋ ಅಲ್ಲಿರೋರ್ಗೂ ಇಲ್ಲಿರೋರ್ಗೂ ಯಾವ ರೀತಿ ಲಾಭ ನಷ್ಟಗಳಿದೆ ಅನ್ನೋದನ್ನು ತಿಳ್ಕೊಂಡಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಇರಿ. ಸೊ ಎಕ್ಸ್ಪ್ಲೈನ್ ಮಾಡ್ತೀನಿ ಸ್ನೇಹಿತರೆ. ಇದು ಬರೀ ನಮ್ಮ ಒಳಿತಿಗೋಸ್ಕರ, ಇಲ್ಲಿ ಯಾರಿಗೂ ಟಾರ್ಗೆಟ್ ಮಾಡಬೇಕು, ನೆಗೆಟಿವ್ ಆಗಿ ಮೆಸೇಜ್ನ ಕೊಡಬೇಕು ಅನ್ನೋ ಉದ್ದೇಶ ಅಲ್ಲ. ನಮ್ಮ ಬದುಕುನು ಅವ್ರ ಬದುಕುನು, ಅವರು ಆಟೋ ಚಾಲಕರೇ, ನಾವು ಆಟೋ ಚಾಲಕರೇ, ಅವರ ನಮ್ಮ ಮಧ್ಯೆ ಇರುವಂತಹ ಬದಲಾವಣೆಗಳು ಏನು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ನೋಡೋಣ ಬನ್ನಿ ಸ್ನೇಹಿತರೆ.
ಆಲ್ ರೌಂಡ್ ಎಲ್ಲ ಬರುತ್ತೆ.
ಯಾವೂರು ನಿಮ್ಮದು?
ನಮ್ಮದು karnataka ನೇ.
karnataka ದಲ್ಲಿ ಎಲ್ಲಣ್ಣ?
ತಾಲೂಕಾ ಚಿಂಚೋಳಿ.
ಎಲ್ಲಿ?
ತಾಲೂಕಾ ಚಿಂಚೋಳಿ.
ಚಿಂಚೋಹಳ್ಳಿಯವರಾ?
ಹಾಂ,
ಹಾಂ ಹಾಂ. ಸೊ ಹೈದರಾಬಾದಿಗೆ ಬಂದು ಎಷ್ಟು ವರ್ಷ ಆಯಿತು?
ಸುಮಾರು ಒಂದು ವರ್ಷ ಆಯಿತು.
ಒಂದು ವರ್ಷ ಅಷ್ಟೇನಾ?
ಹಾಂ,
ಪರವಾಗಿಲ್ಲ, ನಮ್ಮ ಕನ್ನಡದವರು ನೀವು ಒಬ್ಬರು ಸಿಕ್ಕಿದ್ರಿ.
ಬೇಜಾನ್ ಜನ ಅವ್ರೆ.
ಇದ್ದಾರೆ ಇದ್ದಾರೆ, ಉತ್ತರ karnataka ಸೈಡ್ ಅವರೇ ಜಾಸ್ತಿ ಇದ್ದಾರೆ ಇಲ್ಲಿ.
ಹಾಂ,
ಎಲ್ಲ ಈ ಭಾಗದಲ್ಲೇ ಇರೋದ್ರಿಂದ ಎಲ್ಲ ಓಡಾಡ್ತಾ ಇರ್ತಾರೆ. ಸೊ ಬೆಳಗ್ಗೆಯಿಂದ ನಾನು ಆಟೋ ಓಡಿಸೋದೆ ಬೆಂಗಳೂರಲ್ಲಿ. ಬೆಳಗ್ಗೆಯಿಂದ ನಮ್ಮ ಆಟೋದವರೆಲ್ಲರನ್ನೂ ಮಾತಾಡಿಸ್ತಾ ಇದ್ದೀನಿ, ಎಲ್ಲಿಯವರು ಏನು ಎತ್ತ ಅಂತ. ಬಟ್ ಫೈನಲಿ ನಮಗೆ ಕನ್ನಡದವ್ರು ನೀವೊಬ್ಬರು ಸಿಗಾಕೊಂಡ್ರಿ. <laughs> ಎಲ್ಲಿರೋದು, ಯಾವ ಏರಿಯಾ ಮನೆ ಇಲ್ಲಿ?
ನಾವು ನಿಂಗಂಪಲ್ಲಿಯಲ್ಲಿ ಇರೋದು.
ನಿಂಗನಪಲ್ಲಿ. ಪರವಾಗಿಲ್ವಾ ಹೈದರಾಬಾದಲ್ಲಿ ಬಿಸ್ನೆಸ್ಸು ಆಟೋದಲ್ಲಿ?
ಏನು ಇವಾಗ ಕಮ್ಮಿ ಆಗೈತೆ.
ಹಾಂ,
ಚೆನ್ನಾಗಿ ಬರ್ತಾ ಇದ್ದ, ಇವಾಗ ಎಲ್ಲ ರಜಾಗಳೆಲ್ಲ,
ಈಗ ಸ್ಕೂಲು ಕಾಲೇಜ್ಗಳೆಲ್ಲ ರಜಾ ಅಲ್ಲ, ಎಕ್ಸಾಮಿನೇಷನ್ ಎಲ್ಲ ಮುಗ್ದಿದೆ.
ಸ್ಕೂಲ ಕಾಲೇಜ ಇನ್ನ ಚಾಪ್ಟರ್ ಅವ್ರದ್ದು ರಜೆ ಆಗ್ಬಿಟ್ಟೈತೆ.
ಹಾಂ
ಅದರ ಕಡೆಯಿಂದ ಸ್ವಲ್ಪ ಬಿಸ್ನೆಸ್ ನಡೀತಾ ಇಲ್ಲ,
ಹಾಂ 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 ಹಾಂ
ಇಲ್ಲಾಂದ್ರೆ ಸರಿಯಾಗಿ ನಡೀತಾ ಇದ್ದ.
ಹೌದಾ? ಡೈಲಿ ಎಷ್ಟು ಮಾಡ್ತೀರಾ ಇವಾಗ?
ಏನ್ ಇವಾಗೆ ಒಂದ ಎಲ್ಲ ಮಿಗಿಲ್ಸಿ ಒಂದ್ ಸಾವಿರ ಜಾಸ್ತಿ ಆಗ್ಬಿಡುತ್ತೆ.
ಹಾಂ,
ಎಲ್ಲ ಹೋಗಿ ಒಂದ್ ಸಾವಿರ ರೂಪಾಯಿ ಮಾಡ್ಬೋದು.
ಒಂದು ಸಾವಿರ. ಮುಂಚೆ?
ಮುಂಚೆ ಅಂದ್ರೆ ಎಲ್ಲ ಒಂದೂವರೆ ಸಾವಿರ ಎರಡ್ ಸಾವಿರ ಮಿಗುಲ್ತಾ ಇದ್ರೆ ಎಲ್ಲ.
ಹಾಂ ಹಾಂ ಹಾಂ
ಗ್ಯಾಸ್ ಗೀಸ್ ಎಲ್ಲ ಕಟ್ಟಿ ಎಲ್ಲ ಖರ್ಚು ತೆಗ್ದು
ಹಾಂ,
ಎರಡ್ ಸಾವಿರವರೆಗೂ ಮಾಡ್ತಾ ಇದ್ರು.
ಎರಡು ಸಾವಿರದವರೆಗೂ.
ಇವಾಗ ಕಡಿಮೆ, ಒಂದ್ ಸಾವಿರ
ಇವಾಗ ಸ್ಕೂಲು ಕಾಲೇಜ್ಗಳೆಲ್ಲ ರಜೆ ಇರೋದ್ರಿಂದ ನಿಮ್ಮ ಖರ್ಚು, ಗ್ಯಾಸ್ ಖರ್ಚು ಎಲ್ಲ ಕಳೆದೇ ಒಂದು ಸಾವಿರ ಉಳಿಯುತ್ತಾ?
ಒಂದ್ ಸಾವಿರ ಒಳಗಡೆನೆ.
ಒಂದು ಸಾವಿರದ ಒಳಗಡೆನೆ.
ಒಂದ್ ದಿವಸ ಒಂದ್ ಸಾವಿರ ಮ್ಯಾಲ ಹೋಗುತ್ತೆ, ಕೆಳಗೆ ಹೋಗುತ್ತೆ.
ಮನೆ ಬಾಡಿಗೆ ಎಲ್ಲ ಎಷ್ಟಿದೆ ಈಗ ನೀವಿರೋ ಜಾಗದಲ್ಲಿ?
ಐದು ಸಾವಿರ ಐತೆ.
ಐದು ಸಾವಿರ ಅಂದರೆ ನಿಮ್ಗೆ ಇಲ್ಲಿ ಬಜೆಟ್ಗೆ ಅದು ಓಕೆ.
ಹಾ
ಅದೇ ನೀವಿರೋ ಮನೆ ನಾವು ಬೆಂಗಳೂರಲ್ಲಿ ಮಾಡಬೇಕು ಅಂದರೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಇರಬೇಕು.
ಹಾ
ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೀರಾ?
ಹೌ
ಏನು ಮಾಡ್ತಾಯಿದ್ರಿ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಎಂಟು ವರ್ಷ ಕೆಲಸ ಮಾಡಿದ್ದೀನಿ.
ಎಂಟು ವರ್ಷನಾ?
ಹಾಂ,
ಏನು ಕೆಲಸ ಮಾಡ್ತಾಯಿದ್ರಿ ಅಲ್ಲಿ?
ಜೆ ಸಿ ಬಿ ಡ್ರೈವರ್ ನಾನು ಅಲ್ಲಿ.
ಓ, ಜೆ ಸಿ ಬಿ ಡ್ರೈವರಾ?
ಹಾಂ,
ಅಲ್ಲಿಂದ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿ ಬಂದು ಒಂದು ವರ್ಷ ಆಯ್ತಾ ಅಷ್ಟೇ.
ಒಂದು ವರ್ಷ. ಪರವಾಗಿಲ್ಲ, ಎಲ್ಲ ರೂಟ್ಗಳು ಗೊತ್ತಿದೆಯಾ ಈಗ?
ಹಾಂ, ಎಲ್ಲ ಗೊತ್ತಿದೆ.
ಈಗೇನು ಮ್ಯಾಪ್ ಇದೆಯಲ್ಲ, ಏನು ಪ್ರಾಬ್ಲಮ್ ಇಲ್ಲ ಡ್ಯೂಟಿ ಮಾಡೋಕ್ಕೆ, ಎಲ್ಲಿಗೆ ಬೇಕಾದರೂ ಹೋಗ್ಬೋದು.
ಹಾಂ, ಎಲ್ಲಿ ಬೇಕಾದ್ರೆ ಹೋಗ್ಬೋದು, ಎಲ್ಲಿ ಬೇಕಾದ್ರೆ ಬರ್ಬೋದು.
ವಯಸ್ಸು ನಿಮಗೆ?
ವಯಸ್ಸು ಒಂದು ತರ್ಟಿ ಟೂ ಐತೆ.
ತರ್ಟಿ ಟು. ನೋಡೋಕಂಗೆ ಕಾಣೋದೇ ಇಲ್ವಲ್ಲಪ್ಪ, ಚಿಕ್ಕ ಹುಡ್ಗನ್ ಥರ ಕಾಣ್ತೀಯಾ?
ನಾವು ಕುಳ್ಳ ಇದೀವಲ್ಲ, ಅದಕ್ಕೆ ಕಾಣಲ್ಲ.
<laughs>
ನಮ್ಮ ಫ್ಯಾಮಿಲಿಯಲ್ಲಿ ಕುಳ್ಳ.
ಹಾಂ,
ಉದ್ದ ಇದ್ರೆ ಚಿಕ್ಕವ್ರು ಇದ್ರೇನು ದೊಡ್ಡವ್ರು ಕಾಣ್ತಾರೆ.
ಕಾಣಿಸ್ತಾರೆ ಹೌದು. ಈಗ ನನ್ನನ್ನು ನೋಡಿದ್ರೆ ಯಾರು ಮೂವತ್ತ್ಮೂರು ವರ್ಷ ಅನ್ನಲ್ಲ, ಒಂದು ನಲ್ವತ್ತೆರಡು ನಲ್ವತ್ತ್ಮೂರು ವರ್ಷ ಅಂತಾರೆ.
ಹಾ
ಸ್ವಲ್ಪ ಬಾಡಿ ಜಾಸ್ತಿ ಇರೋದ್ರಿಂದ. ನೀವು ಹೇಳ್ದಂಗೆ ಹೈಟು ವೆಯ್ಟು ಕಮ್ಮಿ ಇದ್ರೆ ಏಜ್ ಆಗಿದ್ರು ವ್ಯಕ್ತಿ ಕಾಣೋದೇ ಇಲ್ಲ ಏಜ್ ಆಗಿದೆ ಅಂತ.
ಹಾ
ಊಟ ಮಾಡಿದ್ರಾ?
ಹ್ಞೂ, ಎಲ್ಲ ಮನೆಯಲ್ಲೇ ಮಾಡ್ಕೊಂಡು ಬಂದಿದ್ದು.
ಡ್ಯೂಟಿ ಈಗ ಸ್ಟಾರ್ಟ್ ಮಾಡಿದ್ರಾ?
ಹಾ, ಇವಾಗೆ ಬಂದಿದ್ದು.
ಊಟ ಮಾಡ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿದೀರ?
ಮಧ್ಯಾಹ್ನ ಇವಾಗೆ ದಂಧ ನಡೀತಾ ಇಲ್ಲ.
ಹಾಂ, ಈಗ ಸಂಜೆ ಎಷ್ಟೊತ್ತವರೆಗೂ ನಡೆಯುತ್ತಾ ಹೈದರಾಬಾದಲ್ಲಿ ಬಿಸ್ನೆಸ್ಸು?
ಸಂಜೆ ಒಂದು ಹನ್ನೆರಡು ಒಂದು ಗಂಟೆವರೆಗೆ ನಡೀತಿದೆ.
ಹನ್ನೆರಡು ಒಂದು ಗಂಟೆವರೆಗೂ ನಡೀತದಾ? ಪರವಾಗಿಲ್ವಲ್ಲಪ್ಪ, ನಮ್ಮ ಬೆಂಗಳೂರಲ್ಲಿ ಹತ್ತು ಗಂಟೆಗೆ ಎಲ್ಲ ಡ್ಯೂಟಿಗಳೇ ಆಫ್ ಆಗ್ಬಿಡ್ತವೆ.
ಎಲ್ಲ ಕ್ಲೋಸ್. ಇಲ್ಲ, ಹತ್ತು ಗಂಟೆಗೆ ಕ್ಲೋಸ್.
ನಮ್ಮದು ವೀಕೆಂಡಲ್ಲಿ ಮಾತ್ರ ಗುಡುಕ್ತದೆ ನೋಡಪ್ಪ ಹೈದರಾಬಾದ್ ಬೆಂಗಳೂರಲ್ಲಿ.
ಹೈದರಾಬಾದಲ್ಲಿ ರಾತ್ರಿ ಎಲ್ಲ ನಡೀತದೆ ಎಲ್ಲ.
ಹೌದಾ?
ಬಿಸ್ನೆಸ್ ನಮ್ಗಿಂತ ಜಾಸ್ತಿ ಬೈಕ್ ಅವ್ರು ಕೂಡ ನಡೀತದೆ.
ಹಾಂ ಹಾಂ ಹಾಂ.
ಏನ್ ಬೇಕಾದ್ರೆ ಎಲ್ಲ ರಾತ್ರಿ ಎಲ್ಲ ನಡೀತದೆ ಇಲ್ಲಿ.
ವೀಕೆಂಡಲ್ಲಿ ಹೆಂಗೆ ವೀಕೆಂಡಲ್ಲಿ ಹೆಂಗಾಗುತ್ತೆ ಸಂಪಾದನೆ?
ಹಾ,
ವೀಕೆಂಡಲ್ಲಿ ಶನಿವಾರ ಭಾನುವಾರ
ಶನಿವಾರ ಭಾನುವಾರ ಇನ್ನೂ ಜಾಸ್ತಿ ಆಗುತ್ತೆ.
ಅಲ್ಲ?
ಹಾ, ಎಲ್ಲ ಡ್ಯೂಟಿ ಅವ್ರಿಗೆ ಎಲ್ಲ ರಜಾ ಇರುತ್ತೆ ಅಲ್ಲ, ಎಲ್ಲ ತಿರ್ಗಾಡಕ್ ಹೋಗ್ತಾರೆ.
ಹಾಂ ಹಾಂ ಹಾಂ,
ಗಾರ್ಡನ್, ಪಾರ್ಕ, ಅಲ್ಲಿ ಇಲ್ಲಿ ಪಂಪ, ಊಟ ತಿನ್ನಕ್ಕೆ
ಓಕೆ.
ನಡೀತಾ ಇರ್ತದೆ. ಅವಾಗ ಇನ್ನೂ ಜಾಸ್ತಿ ಆಗುತ್ತೆ.
ಎಲ್ಲ ಕಳೆದು ಅವಾಗ ಏನೊಂದು ಎರಡು ಸಾವಿರ ಉಳಿಸ್ತೀರಾ
ಹಾ,
ಶನಿವಾರ ಭಾನುವಾರ?
ಉಳಿಸ್ತೀವಿ.
ಜಾಸ್ತಿನೂ ಆಗ್ಬೋದು.
ಮಾಡೋರ ಮೇಲೆ ಡಿಪೆಂಡು.
ಹಾ,
ಕೆಲಸ ನಾನು ಮಾಡ್ತೀನಿ ಅಂದರೆ ಹತ್ತು ಅವರ್ ಮಾಡೋನು ಹದಿನಾಲ್ಕು ಅವರ್ ಮಾಡಿದ್ರೆ ದುಡ್ಡು ಜಾಸ್ತಿನೇ ಸಿಗುತ್ತೆ. ಬಟ್ ಅವ್ನು ಅಷ್ಟೇ ಟೈಮಿಂಗ್ ಲೆಕ್ಕ ಹಾಕೊಂಡು ಕೆಲಸ ಮಾಡ್ತು ಅಂತಂದ್ರೆ ಅವ್ನಿಗೆ ಸಿಗೋದ್ರಲ್ಲೇ ಉಳಿಯೋದ್ರಲ್ಲೇ ಅವ್ನ ಜೀವನ ನಡೆಸ್ಬೇಕು.
ಹತ್ತು ಅವರ್ ನಾವು ಅಷ್ಟು ಓಡ್ಸಲ್ಲ.
ಹಾಂ
ಓಡ್ಸಿದ್ರೆ ಒಂದ್ ದಿವ್ಸಕ್ಕೆ ಒಂದ್ ಮೂರ್ ಸಾವಿರ ಕೂಡ ಮಾಡ್ಬೋದು ಸೀಸನಲ್ಲಿ.
ಹ್ಞೂ ಹ್ಞೂ ಡೈಲಿ ಎಷ್ಟು ಅವರ್ ಡ್ಯೂಟಿ ಮಾಡ್ತೀರಿ?
ನಾವು ಒಂದ್ ಎಂಟು ಅವರ್ ಅಷ್ಟೇ.
ಎಂಟು ಅವರ್ ಡ್ಯೂಟಿ. ಸೊ ಎಂಟು ಅವರ್ ಡ್ಯೂಟಿ ಮಾಡಿ ನಿಮ್ಮ ಗ್ಯಾಸ್ ಖರ್ಚು ನಿಮ್ಮ ಖರ್ಚು ಎಲ್ಲ ತೆಗೆದು ಒಂದು ಸಾವಿರ ರೂಪಾಯಿ ಉಳಿಸ್ತೀರಾ ಇವಾಗ.
ಇವಾಗ.
ಆವಾಗ ಸ್ಕೂಲು ಕಾಲೇಜೆಲ್ಲ ಇತ್ತು ಅಂತಂದರೆ ಒಂದು ಎರಡು ಸಾವಿರ ರೂಪಾಯಿ ಒಳಗೂ ಉಳಿಸ್ತೀರಾ.
ಒಂದೂವರೆ ಸಾವಿರ, ಎರಡು ಸಾವಿರ ಮೇಲೆ ಮಿನಿಮಮ್ ಅಂದ್ರೆ ಒಂದೂವರೆ ಸಾವಿರ ಮೇಲೇನೆ.
ಒಂದೂವರೆಯಿಂದ ಎರಡು ಸಾವಿರ ಪರವಾಗಿಲ್ಲ ಬಿಡು ಗೆಳೆಯ. ಯಾಕೆಂದರೆ ನಾನು ನಾವು ಬೆಂಗಳೂರಲ್ಲಿ ಆಟೋ ಓಡಿಸ್ತೀವಲ್ಲ, ನಮಗೇನಾದರೂ ಎರಡು ಕಿಲೋಮೀಟ್ರಿಗೆ ಐವತ್ತು ರೂಪಾಯಿ ಕೇಳಿದ್ರೆ ನಮ್ಮ ಜನ ಬೈತಾರೆ, ಏ ಏನಕ್ಕೆ ರೀ ಅಷ್ಟೊಂದು ಅಂತ.
ಹಾ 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 ಎಷ್ಟ ಎಷ್ಟ?
ಎರಡು ಕಿಲೋಮೀಟ್ರಿಗೆ ಐವತ್ತು ರೂಪಾಯಿ.
ಎರಡು ಕಿಲೋಮೀಟರ್ಗೆ ಐವತ್ತು ರೂಪಾಯಿ.
ಹಾಂ,
ಇಲ್ಲಿ ಅವನಮ್ಮನ ಎಲ್ಲೇ ಇದ್ದಿದ್ರೆ ನೂರು ರೂಪಾಯಿ ಜಂಗ್ ಬಿಡ್ತೀನಿ.
ಇಲ್ಲಿ ಮಿನಿಮಮ್ ನೂರು ರೂಪಾಯಿ ಕೇಳ್ತಾರೆ. ನಾನೇ ಬೆಳಗ್ಗೆಯಿಂದ ಓಡಾಡ್ತಾ ಇದೀವಲ್ಲ, ಎರಡು ಕಿಲೋಮೀಟ್ರಿಗೆ ನೂರು ರೂಪಾಯಿ ಕಮ್ಮಿ ಯಾರು ಬರಲ್ಲ.
ಹಾ, ಅಲ್ಲೇ ನಮ್ಮ ಅಣ್ಣವ್ರು ಕೂಡ ಅಲ್ಲಿ ಜೆ ಸಿ ಬಿ ಓಡಿಸ್ತಾರೆ. ಇಲ್ಲಿ ಜಾಸ್ತಿ ಕಾಸ್ಟ್ಲಿ ಅಪ್ಪ, ಇಲ್ಲಿ ಓಡಿಸ್ಬೇಕು ಅಂತ ಹೇಳ್ತಾ ಇದ್ರು ಬೆಂಗಳೂರಲ್ಲಿ ಅಂತೆ.
ಹೌದು ನಿಜ. ಬೆಂಗಳೂರಲ್ಲಿ ಹೇಳ್ತಾ ಇಲ್ವಾ, ಎರಡು ಕಿಲೋಮೀಟರ್ಗೆ ಐವತ್ತು ರೂಪಾಯಿ ಕೇಳಿದ್ರೆ ನಮ್ಮ ಜನ ನಮಗೆ ಮೂವತ್ತು ರೂಪಾಯಿ ಮಿನಿಮಮ್ ಚಾರ್ಜ್ ರೀ ಎರಡು ಕಿಲೋಮೀಟ್ರ್ ಅಂತಾರೆ.
ಹಾ, ಇಲ್ಲಿ ಎಲ್ಲ ಚಾಪ್ಟರ್ ಜನಗಳು ಇರ್ತಾರಲ್ಲ, ಬೇಜಾನ್ ದುಡ್ಡು ಇರುತ್ತೆ ಇವ್ರ ಹತ್ರ.
ಹಾಂ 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 ಹಾಂ
ಅವರೇ ಬುಕಿಂಗ್ ಮಾಡ್ತಾರೆ, ಎಕ್ಸ್ಟ್ರಾ ಬುಕಿಂಗ್ ಕಾಸು ಹಾಕಿ ಎಕ್ಸ್ಟ್ರಾ ಬುಕಿಂಗ್ ಮಾಡ್ತಾರೆ ಅವರೇ.
ಹಾಂ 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 ಹಾಂ
ಇವ್ರು ಕೂಲಿ ಹೋಗೋರ ಎಲ್ಲ ಕೆಲಸ ಮಾಡೋರಂದ್ರೆ ಕಮ್ಮಿನೇ ಕೊಡ್ತಾರೆ.
ಹಾಂ
ಚಾಪ್ಟರ್ಗಂದ್ರೆ ಇನ್ನ ಎಕ್ಸ್ಟ್ರಾ ಕೊಡ್ತಾರೆ ಚಾರ್ಜ್, ಎಕ್ಸ್ಟ್ರಾ ಕೊಡ್ತಾರೆ ಅವರು.
ಅಲ್ಲ, ನಮಗೆ ನನಗೆ ಆಶ್ಚರ್ಯ ಆಗಿತ್ತು ಅದೇನೆ.
ರಾ
ಇಲ್ಲಿ ನೂರು ರೂಪಾಯಿ ಅಂದ್ರೂ ಸರಿ ಆಯ್ತು, ಒಂದು ಮೂರು ಕಿಲೋಮೀಟರ್ ನೂರು ರೂಪಾಯಿ ಕೊಡ್ತೀನಿ ಪಾಪ ಅಂದ್ರೆ, ಏ ಇಲ್ಲ ಸರ್ ಬರಲ್ಲ ನಾವು, ನೂರೈವತ್ತು ರೂಪಾಯಿ ಕೊಡ್ತೀರಾ ಅಂತಾರೆ.
ಹಾ ಹೌ
ಪರವಾಗಿಲ್ವಲ್ಲಪ್ಪ, ಹಂಗೆ ಕಂಪೇರ್ ಮಾಡಿದ್ರೆ ಬೆಂಗಳೂರಿಗಿಂತ ಹೈದರಾಬಾದಲ್ಲೇ ಬಿಸ್ನೆಸ್ ಚೆನ್ನಾಗಿದೆ.
ಯಾರು ಬರಲ್ಲಣ್ಣ, ಎಲ್ಲ ಕಂಡೀಷನ್ ಜಾಸ್ತಿ ಇಲ್ಲಿ.
ಹೌದೌದು ಹೌದು,
ಹೋದ್ರೆ ಎಲ್ಲ ಗಲಾಟೆ ಕೊಡ್ತಾರೆ, ಅಂದ್ರೆ ಜಗಳ ಜಾಸ್ತಿ ಮಾಡ್ತಾರೆ.
ಜಗಳ ಅದು ಎಲ್ಲ ಕಡೆ ಇರುತ್ತೆ. ಬಟ್ ಏನಂದ್ರೆ ನಿಮ್ಮ ಪಾಡಿಗೆ ನೀವು ನಿಮ್ಮ ಕೆಲಸ ಮಾಡ್ಕೊಂಡು ಹೋಗಿ.
ಹಾ, ಅಷ್ಟೇ.
ಊರು ಬಿಟ್ಟು ಊರಿಗೆ ಬಂದಿರೋ ದುಡಿಯಕಂತ ಬಂದಿರ್ತೀಯಾ, ದುಡಿ ಚೆನ್ನಾಗಿರು, ಕಷ್ಟ ಪಡ್ತಾ ಇದೆಯಾ, ಕಷ್ಟ ಪಡಪ್ಪ.
ಹಾ,
ಫ್ಯಾಮಿಲಿ ಎಲ್ಲ ಇಲ್ಲೇ ಇರೋದಾ, ನೀವು ಒಬ್ರು ಇದ್ದೀರಾ?
ಫ್ಯಾಮಿಲಿನೇ ಇರೋದು.
ಫ್ಯಾಮಿಲಿ ಅಪ್ಪ ಅಮ್ಮ ಇಲ್ಲೇ ಇಲ್ಲದಾರಾ?
ಹೌದು, ಅಪ್ಪ ಅಮ್ಮ ಮನೆಗಿದ್ದಾರೆ.
ಹಾಂ, ಮನೆ ಅಂದ್ರೆ ಊರು.
ಇಲ್ಲಿ ನಮ್ಮ ಅಣ್ಣ, ಅತ್ತೆ, ನಾವು,
ಹಾಂ,
ನಮ್ಮ ಅಕ್ಕವರು, ಭಾವರು ಜಾಸ್ತಿ. ನಮ್ಮ ಊರವ್ರು ಎಲ್ಲ ಫ್ಯಾಮಿಲಿ ಈ ಕಡೆನೇ ಇದ್ದೀರಿ.
ಇಲ್ಲೇ ಇದ್ದೀರಾ?
ಹಾ,
ಊರಿಗೆ ಹತ್ರನಾ ನಿಮಗೆ ಇದು?
ಒಂದ್ ಶಂಬರ್ ಕಿಲೋಮೀಟರ್ ದೂರ.
ಎಷ್ಟು ಕಿಲೋಮೀಟ್ರ?
ಒಂದ್ ಶಂಬರ್ ನೂರು
ನೂರಾ? ಸೊ ಹಂಗಾಗಿ ಈ ಕಡೆಗೆ ಡೈವರ್ಟ್ ಆಗ್ಬಿಟ್ಟಿದ್ದೀರಾ.
ನೂರು ಕಿಲೋಮೀಟರ್ ಒಂದ್ ಎರಡು ಮೂರು ಅವರ್ಗೆ ಹೋಗ್ಬಿಡ್ಬೋದು ನಮ್ಮ ಊರಿಗೆ.
ಮೂವತ್ತೆರಡು ವರ್ಷ ಅಂತ ಹೇಳ್ತೀಯಾ, ಏಜ್ ಕರೆಕ್ಟ್ ಇದೆ ಮದುವೆಗೆ?
ಹಾ, ಹೊಡಿಯೋದಾ?
ಕೈಯಲ್ಲಿ ನಿನ್ ಕೈಯಲ್ಲಿ ದುಡಿಮೆ ಇದೆ, ದಿನ ಸಂಪಾದನೆ ಮಾಡ್ತಾ ಇದೀಯಾ. ಸೊ ಸಂಪಾದನೆ ಮಾಡಿದ್ದು ನಿನ್ಗೆ ಯಾರಿಗೋಸ್ಕರ ಮಾಡ್ತೀಯಾ?
ಏ ಈ ವರ್ಷ
ನಿನ್ಗೆ ಅಲ್ವಾ?
ಈ ವರ್ಷ ಮಾಡ್ಕೊ ಅಂದ್ರೆ ಬೇಡ ಅಂತ ಹೇಳ್ಬಿಟ್ರು.
ಹಾ,
ಹೋಗ್ಲಿ ನೋಡೋಣ ಮುಂದಿನ ವರ್ಷ ಅಂತ ಸುಮ್ಮನೆ ಆಯ್ತು.
ಮಾಡ್ಕೋ ಮಾಡ್ಕೋ ಗುರು. ಜೀವನದಲ್ಲಿ ಎಲ್ಲಾ ರೀತಿ ಕಷ್ಟಗಳನ್ನ ನೋಡ್ಬಿಡ್ಬೇಕು ಲೈಫಲ್ಲಿ. ಹಂಗಂತ ಮದುವೆ ಆದ್ರೆ ಏನ್ ಕಷ್ಟ ಅನುಭವಿಸ್ಬೇಕಣ ಅನ್ಬೇಡ, ಎಲ್ಲಾ ತರನೂ ಇರುತ್ತೆ ಕಷ್ಟ ಸುಖ ನೋವು ನಲಿವೆಲ್ಲ.
Gate number four, gate number four. ಇದು gate number one, gate number four ಹತ್ರ.
ಖುಷಿಯಾಗಿದ್ದೇನಂದ್ರೆ ನಿನ್ ಕನ್ನಡದವನು ನನಗೆ ಸಿಕ್ತೇನದೇ ಒಂದು ಖುಷಿಯಪ್ಪ ಇವತ್ತು ಹೈದರಾಬಾದಲ್ಲಿ.
ಹಾ, ಜಾಸ್ತಿ ಜನ ಅವ್ರೆ.
ಇದಾರೆ ಇದಾರೆ. ಲಾಸ್ಟ್ ಟೈಮು ಒಬ್ರು ಕ್ಯಾಬ್ ಡ್ರೈವರ್ ಸಿಕ್ಕಿದ್ರು ನನಗೆ, ಇವಾಗ ನಮ್ಮ ಆಟೋ ಚಾಲಕರಲ್ಲಿ ನೀನೊಬ್ಬ ಸಿಕ್ಕಿದ್ಯಾ. ಸೊ ಇದೇ ಇವತ್ತಿನ ನನಗೆ ಖುಷಿ. ನಾನು ಆಟೋ ಡ್ರೈವರು ಜೊತೆಗೆ ನಮ್ಮ ಆಟೋ ಚಾಲಕರ ಬಗ್ಗೆ ಅವಾಗವಾಗ ಅಪ್ಡೇಟ್ಗಳಾಗ್ತಾ ಇರ್ತೀನಿ ನಾನು. ಸೊ ಎಲ್ಲಾದ್ರೂ ಸಿಕ್ಕಿದ್ರೆ ನಮ್ಮ ಆಟೋ ಚಾಲಕರ ಬಗ್ಗೆ
ಇಲ್ಲ ತಿಳ್ಕೊಂತೀರಾ?
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಇವ್ರ ಚಾನೆಲ್.
ಮಾಡ್ತಾ ಇರ್ತೀನಿ. <laughs>
ಹಾ, ಇಲ್ಲ ನಮ್ಮ ಹುಡುಗರ್ನು ಹೇಳ್ತೀನಿ ಮಾಡ್ರಿ ನಮ್ಮ ಅಣ್ಣವ್ರದಂತ ಚಾನೆಲ್ ಹೇಳ್ರಿ ನಮಗೆ, ನಾವು ನೋಡ್ತೀವಿ.
ನೋಡಿ ನೋಡಿ ನೋಡಿ, ಖಂಡಿತವಾಗ್ಲೂ ನೋಡಿ. ನಮ್ಮ ಆಟೋ ಡ್ರೈವರ್ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನ ನಾನು ಅವಾಗವಾಗ ವಿಡಿಯೋಗಳು ಮಾಡಿ ಹಾಕ್ತಾ ಇರ್ತೀನಿ youtube ಲ್ಲಿ.
ಹಾ,
ಸೊ ಅಂತೂ ಇಂತೂ ನಮ್ಮ ಹೈದರಾಬಾದನ್ನ ಆಟೋ ಚಾಲಕನ ಕಥೆನೂ ಕೂಡ ನಾನೊಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಹೈದರಾಬಾದಲ್ಲಿ ಆಟೋ ಓಡಿಸ್ತಾ ಇರುವಂಥ ನಮ್ಮೆಲ್ಲ ಕನ್ನಡಿಗರಿಗೂ
ಇಲ್ಲ
ಇದಲ್ಲ ನೆಕ್ಸ್ಟ್.
ಇದೊಂದು ವಿಡಿಯೋ ಅರ್ಪಣೆ ಮಾಡ್ತೀನಿ. ಮತ್ತು ನಮ್ಮ ಬ್ಯಾಂಗ್ಳೂರಲ್ಲಿರುವಂಥ ಆಟೋ ಚಾಲಕರಿಗೂ ಮತ್ತು ನಮ್ಮ ಆಟೋ ಚಾಲಕರಿಗೆ ಬರುವಂತಹ ಗ್ರಾಹಕರಿಗೂ ಈ ವಿಡಿಯೋ ಅರ್ಪಣೆ. ನೋಡಿ, ಇಲ್ಲಿರೋ ಬಜೆಟು ಅಲ್ಲಿರೋ ಬಜೆಟು ಎಷ್ಟು ವ್ಯತ್ಯಾಸ ಇದೆ. ಅದ್ಭುತವಾದಂಥ ಅನುಭವನ ನಮ್ಮ ಗೆಳೆಯ ಹಂಚ್ಕೊಂಡಿದ್ದಾನೆ. ಸೊ ಅವನಿಗೂ ಕೂಡ ಒಂದು ಕೃತಜ್ಞತೆನ ತಿಳಿಸ್ಕೊಡ್ತೀನಿ.
ಒಳಗೆ ಹೋಗ್ಬೇಕಾ?
ಒಂದು ನಿಮಿಷ, ನಿನ್ನ ಮುಖನೂ ತೋರಿಸ್ಬಿಡಪ್ಪ, ಅವಾಗಿಂದ ನೀನು ಬೆನ್ ತೋರಿಸ್ಕೊಂಡೆ ಮಾತಾಡ್ತಾ ಇದ್ದೀನಿ.
ಹಾ, ಇಲ್ಲ ಸರ್.
ಸೊ ನಿನ್ನ ಹೆಸರು?
ಲೈಕ್ ಮಾಡ್ರಿ ಕಾರ್ತಿಕ್.
ಕಾರ್ತಿಕ್ ಅಂತ. ಹೈದರಾಬಾದಲ್ಲಿ ನಮ್ಮ ಆಟೋ ಚಾಲಕನ ಕೆಲಸ ಮಾಡ್ತಾ ಇದ್ದಾನೆ, ಅವನದೇ ಆಟೋ ಇಟ್ಕೊಂಡು. ಒಳ್ಳೇದಾಗ್ಲಪ್ಪ ನಿನ್ಗೂ, ದೇವ್ರು ಒಳ್ಳೇದು ಮಾಡಲಿ ನಿನಗೆ. ಅದು ಇದು ಅವನ ಸಾರಥಿ, ಅದ್ಭುತವಾದಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ನಿಯತ್ತಾಗಿ ದುಡಿತಾ ಇದ್ದಾನೆ. ಅವನ ಮಾತಿಗೆ ನಾನು ಕೂಡ ಪ್ರೀತಿಯಿಂದ ಸ್ಪಂದಿಸ್ದೆ, ಅವನು ನನಗೆ ಪ್ರೀತಿಯಿಂದ ಸ್ಪಂದಿಸ್ತಾ. ಕಾರ್ತಿ, ಒಳ್ಳೇದಾಗ್ಲಪ್ಪ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನೂ ಹೆಚ್ಚಿನ ಸಂಪಾದನೆ ಮಾಡು, ಆಟೋದಿಂದ ಇನ್ನೊಂದು ಐದು ಆಟೋ ತಗೋ ಅಂತ ಹೇಳ್ತೀನಿ.
ಹ್ಮ್. ಹಾ ಹಾ
ಆದಷ್ಟು ಬೇಗ ಮದುವೆ ಆಗಪ್ಪ ಬ್ರದರ್.
ಓಕೆ
ಸರಿ, thank you Karthik, ಬರ್ಲಾ?
ಓಕೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಹೈದರಾಬಾದಲ್ಲಿ ಆಟೋ ಓಡಿಸುವಂಥ ಚಾಲಕರ ಬದುಕು. ಸೊ ಯಾಕೆ ನಾನು ಅದನ್ನು ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರಲ್ಲಿ ಕೆಲವೊಂದು ವಿಷಯಗಳಲ್ಲಿ ನಾನು ಯಾರನ್ನೂ ನೆಗೆಟಿವ್ ಆಗಿ ಪೋರ್ಟ್ರೆ ಮಾಡ್ತಾ ಇಲ್ಲ, ಆಗುವಂಥ ಆಗಿರುವಂತಹ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಜನ ಏನಾದರೂ ಎಮರ್ಜೆನ್ಸಿಗೆ ಎರಡು ಕಿಲೋಮೀಟ್ರ್ ಎಲ್ಲ ಹೋಗ್ಬೇಕು ಅಂತ ಇರ್ತಾರೆ. ಮಿನಿಮಮ್ ಚಾರ್ಜ್ ನಮಗೂ ಗೊತ್ತಿದೆ, ಎರಡು ಕಿಲೋಮೀಟ್ರಿಗೆ ಮೂವತ್ತು ರೂಪಾಯಿ ಅಂತ. ಸೊ ಎಲ್ಲೋ ಒಂದು ಕಡೆ ಅಲ್ಲೆಲ್ಲೋ ಡ್ಯೂಟಿ ಸಿಗಲ್ಲ ಅನ್ನೋದಕ್ಕೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನಮ್ಮ ಆಟೋ ಚಾಲಕರು ಕೇಳ್ತಾರೆ. ಕೇಳಿದಾಗ ಇಲ್ಲಪ್ಪ ಏನಕ್ಕಪ್ಪ ಇಷ್ಟು ಅಂತ ಅದೇ ಆ- Hyderabad ದಿಂದ ಬಂದಿರೋರು ಹೇಳಿರ್ತಾರೆ. ಅದೇ Hyderabad ದಲ್ಲಿ ಎರಡು ಕಿಲೋಮೀಟರ್ ಮಿನಿಮಮ್ಮು ನೂರು ರೂಪಾಯಿ ಚಾರ್ಜು. ಸೊ ಅದನ್ನು ನಾನೇ ಕೊಟ್ಟು ಹೋಗಿದ್ದೀನಿ, ಸ್ವತಃ ನಾನೇ ಹೋಗಿರೋದಕ್ಕೆ ಈ ವಿ- ಈ ಒಂದು ಎಕ್ಸ್ಪೀರಿಯನ್ಸ್ನ ಹಂಚ್ಕೋತಾ ಇದ್ದೀನಿ. ಸೊ ಇದು ಒಳ್ಳೆ ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡಿರೋದು, ಯಾವುದೇ ರೀತಿ ಕೆಟ್ಟ ರೀತಿಗೆ ಕೆಟ್ಟ ವಿಷಯಗಳಿಗಲ್ಲ ಅಂತ ಹೇಳ್ತಾ ನನ್ನ ಈ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜಯರಾಮ್ ಕೃಷ್ಣ.